ಪಿಂಡಗಳು ಇವರು, ಅಂಡ ಪಿಂಡಗಳು.
ಬಿಸಿಲಾರ ಭಾಳ ಐತಿ ಮರ, ನೀರಾಡ್ಸರ ಆಗೈತಿ, ನೀರ್ ಕುಡಿಯಂಗ ಆಗೈತಿ, ಎದ್ದು ಹೋಗಂಗ ಆಗೋಲ್ತು. ಬಸ್ ನೀರಾರ ತಗೋ.
ನೀರು ಕುಡಿಯೋಕು ಬೇಸರ ಆಗೈತಲ್ಲ ಮಾರ, ಯಾಕೆ ಸೋಮಾರ್ತನ ಮಾಡ್ತೀನಿ? ಹೋಗಿ ಎದ್ದು ಹೋಗಿ ನೀರು ಕುಡಿ. ಏನಂತ ಮಾಡು ಮಾರ್ರೆ ಅವ್ನು.
ಉಗ್ಗೋ ಮಾರಾಯ, ನಿಮ್ಕಿಂತ ಮೊದಲ ನನಗೆ ನೀರಾಡ್ಸಾಗೈತಿ, ಎದ್ದು ಹೋಗ್ಲಾರ್ಕ ನಾನ ಸುಮ್ಮ ಮಕ್ಕೊನನಿ. ನೀವು ತಂದಾಗ ಎಬಸ್ರ, ನಾನ ಕುಡಿತೇನೆ.
ನಮ್ಮ ಊರು ಸ್ವಚ್ಛ ಇಟ್ಕೊಂಡಿದ್ದಕ್ಕ ರಾಜ್ಯ ಪ್ರಶಸ್ತಿ ಬಂದದ್ದು. ನಮ್ಮ ಊರಿಗೆ ಅಷ್ಟು ಸ್ವಚ್ಛ ಐತಿ ಅನ್ನೋದಕ್ಕ ರಾಜ್ಯದಿಂದ ಪ್ರಶಸ್ತಿ ಕೊಟ್ಟಾರ.
ಹಂಗಾರ ಸಾಹೇಬ್ರ, ಇಲ್ಲಿಂತ್ರ ಹೇಳ್ಕೊಂಡ್ ತಗೊಂಬರ್ರಿ ಅಲ್ಲ.
ಏ ಅಪ್ಯ, ನಮ್ಮ ಊರಿಗೆ ರಾಜ್ಯ ಪ್ರಶಸ್ತಿ ಬಂದೈತಿ. ಈ ಸಲ ಫುಲ್ ಫಂಕ್ಷನ್ ಮಾಡೋ. ಅವ್ರಿಗೆ ಹೇಳೋನ್ ಬರ್ರಿ. ಸೋಮಾರಿಗಳು ಅದಾರಲ್ಲ, ಅವ್ರಿಗೆ ಹೇಳಿ ಬರೋನ್ ಬರ್ರಿ.
ಇಲ್ಲಿ ಅದಾರ ನೋಡಿ ಸಾಹೇಬ್ರ.
ಮಕ್ಕೊಂಡಿರಲ್ವ ನೀವು? ಓ ತಮ್ಮ, ಓ, ಏನ್ರು ಹಿಂಗಾದ್ರ ನಮ್ಮ ಊರು ಉದ್ಧಾರ ಆಗೋದು ಯಾವ? ಓ ತಮ್ಮ, ಓ, ಹೇಳ್ರು ಮಾರಾಯ. ಅವನವನು ಊರಿಗೆ ರಾಜ್ಯ ಪ್ರಶಸ್ತಿ ಬಂದತಿ ಸ್ವಚ್ಛತಾ ಗ್ರಾಮ ಅಂತ ಹೇಳಿ. ನೀವು ನೋಡ್ರಿ ಮಕ್ಕೊಂಡಿರಲ್ವ?
ನಾವ್ ಆಮ್ಯಾಲ ಹೇಳ್ತೇವ್ರಿ, ಒಂದ್ ನೀರ್ ಕೊಡ್ರಿ ಕುಡಿಯಾಕ.
ಅಲ್ಲ, ಇವನ ಊರ್ ಕೆಲ್ಸ ಮಾಡೋರ್ ನಾವು ನೀರ್ ಕೊಡ್ಬೇಕ? ಇಂಥ ಸೋಮೇರಿಗಳ್ನ ಎಲ್ಲಿ ನೋಡ್ಲಿಲ್ಲ ನಾ. ಏ, ನೀವು ಉದ್ಧಾರ ಆಗೋದಿಲ್ಲ ಸರಿ ನೀವು.
ಚೇರ್ಮನ್ರ, ಕೊಟ್ಟು ಹೋಗ್ರಿ.
ಯಾಕೋ ಮಾರಾಯ, ಸರಿ. ಏ ಬರ್ರೋ ತಮ್ಮ, ಬರ್ರೋ, ಬರ್ರಿ ಬರ್ರಿ.
ಬರ್ರಿ ಚೇರ್ಮನ್ರ. ಅಯ್ಯೋ, ಈ ಸಮಾಚಾರ ಕೇಳಿ ನನಗ್ ನಿದ್ದೆ ಹತ್ವಲ್ತು. ಹೇಳ್ರಿ, ನಮ್ಮ ಮನೆ ಅಂಗಳ ಸ್ವಚ್ಛ ಮಾಡೋಣ, ನಮಗ ಪ್ರಶಸ್ತಿ ಹೆಚ್ಚಿಗೆ ಬರ್ತೈತಿ.
ಏ, ಅದನ್ನೇ ಸ್ವಚ್ಛ ಮಾಡ್ತೀವಿ ಮಾರ್ರೆ, ಅಲ್ಲೇ ಮಕ್ಕೊಂಬಿಡುನು. ನಮ್ಮ ಮ್ಯಾಗ ಯಾರು ಕಸ ಚೆಲ್ಲಲ್ಲ, ನಮ್ಗ ಪ್ರಸಿದ್ಧಿ ಬರ್ತೈತಿ.
ಅದನ್ನೇನ್ ಸ್ವಚ್ಛ ಮಾಡ್ತೀರೋ ಮಾರಾಯ? ಅಲ್ಲಿ ಸ್ವಚ್ಛ ಮಾಡೋ ಬದ್ಲಿ ಅಲ್ಲೇ ಹೋಗಿ ಮಕ್ಕೊಂಡ್ ಬಿಡ್ತಾರೆ. ಯಾರು ಕಸಾನು ಚೆಲ್ಲುದಿಲ್ಲ, ಏನು ಚೆಲ್ಲುದಿಲ್ಲ. ಎಲ್ಲ ನಮ್ದ ಸ್ವಚ್ಛ ಇರ್ತೈತಿ, ನಮ್ಗ ಪ್ರಶಸ್ತಿ ಕೊಟ್ಟೋಕಾರ.
ನಡ್ರಿ, ಹೋಗ್ ನಡ್ರಿ ಮಕ್ಕೋಕ್ ಬರ್ರಿವ ಸುಮ್ಮ.
ನಿಮ್ಮ ಊರಾಗ ಕಸ ಐತ್ರಿ, ಪ್ರಶಸ್ತಿ ಕೊಡುವಂತೀರಿ, ಹೆಂಗ್ ಕೊಡ್ಬೇಕ್ರಿ? ನಿಮ್ಮ ಹುಡುಗರು ಎಲ್ಲಾ ಇಲ್ಲೇ ಮಕ್ಕೊಂದಾರ್ರಿ.
ಏ, ಇವ್ರು ನಮ್ಮ ಊರಿಗೆ ಸೋಮಾರಿಗಳ್ರಿಪ್ಪ. ಇವ್ರು ಭಾಳ ಸೋಮೇರಿ ಅದಾರ. ಇವ್ರನ್ನ ಬಿಟ್ಬಿಟ್ರಿ ನೀವು.
ಹಾಂ ರೀ ಗೌಡ್ರ.
ನಮ್ಮ ಊರು ಇಲ್ಲಿ ಅಷ್ಟ ಹಿಂಗೈತಿ, ಒಳಗ ಭಾಳ ಸ್ವಚ್ಛ ಐತ್ರಿ ಇದು. ಬರ್ರಿ, ಬೇಕಾರೆ ನಿಮ್ಗೆ ತೋರಿಸ್ತಾನ. ಏ ಹೇಳ್ರಿ ಹೇಳ್ರಿ. ಏ ಏ ಸೋಮಾರಿಗೌಡ್ರಿ, ಅಲ್ಲಿ ಸರ್ ಬಂದಾರ, ನಮ್ಮ ಊರಿಗೆ ಪ್ರಶಸ್ತಿ ಬಂದೈತಿ. ಅಂತ ಟೈಮ್ದಾಗ ಮಕ್ಕೊಂಡು ನಿದ್ದೆ ಮಾಡತ್ತೀರಿ, ಎಂತಾವ್ರಲೇ ನೀವು?
ಚೇರ್ಮನ್ರ, ಈ ಸಲ ನೀವು ನಮಗ ಪ್ರಶಸ್ತಿ ಕೊಡ್ಬೇಕು. ನಾವು ಕಸಾನ ಚೆಲ್ತಾರ ಅಂತೇಳಿ ನಾವು ಮೂರು ಮಂದಿ ಮಕ್ಕೊಂದೇವ್, ಯಾರು ಚೆಲ್ಯಾರ ನೋಡ್ರಿ, ಎಲ್ಲಿ ಚೆಲ್ಯಾರ. ಈಗ ಈ ಸಲ ನೀವು ನಮಗ ಪ್ರಶಸ್ತಿ ಕೊಡ್ಬೇಕು. ಎಷ್ಟ್ ಅವಾರ್ಡ್ ಅದು?
ಅಲ್ರಿ, ಇಲ್ಲೇ ಮಕ್ಕೊಂದಿರಿ ನೋಡ್ರಿ. ಅದನ್ನ ಕಸ ಒಂದಿಟ್ಟ ಅದನ್ನ ಆ ನಮನಿ ಕಸ ಚೆಲ್ಯಾರ, ನಿಮಗ್ ಗೊತ್ತಾಗೋದಿಲ್ಲ ಅನ್ರಿ.
ಏ, ಅದ್ ನಮ್ಮ ಅಂಗಳ ಅಲ್ರಿ.
ನೋಡ, ಏನ್ ಉಳದವ್ರ ಇವ್ರೆಲ್ಲ ಇಲ್ಲೇ ಕೂತಾರ. ಅವ್ರ ಅಂಗಳ ಹೆಂಗ್ ಇಟ್ಕೊಂಡಾರ, ಅವ್ರ ಗಿಡಗಳು ನೋಡ, ಅವ್ರ ಮನಿಗಳು ನೋಡ, ಅವ್ರ ಎಲ್ಲ ಎಷ್ಟ್ ಸ್ವಚ್ಛ ಇಟ್ಕೊಂಡಾರ. ನೀವ್ ಏನ್ರಲೇ ಮಾಡ್ತೀರಿ ನೀವು?
ನಾವ್ ಕಸ ಚೆಲ್ಬಾರ್ದು ಅಂತೇಳಿ ಇಲ್ಲಿ ಮಕ್ಕೊಂದವ್ರಿ. ಇಲ್ಲಿ ಯಾರು ಕಸಾನ ಚೆಲ್ಲಿ ನೋಡ್ರಿ, ಎಷ್ಟ್ ಹಸನ ಐತಿ. ಅದ್ ಪ್ರೈಸ್ ಮನಿ ನಮ್ಗ ಕೊಡ್ಬೇಕು. ಈ ಸಲ ಕೊಡ್ರಿ ಪ್ರೈಸ್ ಮನಿ.
ಏನಾಗ್ತೀರ? ಆಯ್ತ್ ಆಯ್ತ, ನೀವು ಪ್ರಶಸ್ತಿ ತಗೊಂಡಂಗಾತ. ಸರ್ ಬಂದಾರ, ಏನ್ ತಾನ ಹೆಂಗ್ ಇರ್ಬೇಕು ಅದನ್ನೆಲ್ಲ ತುಂಬಬೇಕು. ಸ್ವಚ್ಛ ಇಟ್ಕೋರಿ ಮೊದಲ ಅದನ್ನ. ಬರ್ರಿ ಸರ್, ಬರ್ರಿ ಮುಂದ್ ಊರ್. ಏನ್ ತಾನ ನಮ್ಮ ಊರಿಗೆ ನೀವು ಪ್ರಶಸ್ತಿ ಕೊಡೋದಿಲ್ಲ ಅಂತೀರಿ ನೋಡ್ರಿ.
ಸರ್, ನಮ್ಗ ಪ್ರಶಸ್ತಿ ಕೊಡ್ಬೇಕು ನೀವು. ಸರ್, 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 ನಮ್ಗ ಪ್ರಶಸ್ತಿ ಕೊಡ್ರಿ. ಚರ್ಮನ್ರ, ಈ ಸಲ ನಮ್ಗೆ ಪ್ರಶಸ್ತಿ ಕೊಡ್ಬೇಕು ನೀವು. ಯಾವ ಚರ್ಮನ್ರ, ನಮ್ಗ ಪ್ರಶಸ್ತಿ ಕೊಡ್ರಿ ಚರ್ಮನ್ರ.
ಗೌಡ್ರ, ಅವ್ರು ಕಳ್ಸ್ರಿ ಅವ್ರನ್ನ, ನಾವು ಪಂಚಾಯತ್ಯಾಗೆಲ್ಲ ಮಾತಾಡೋಣ.
ಚರ್ಮನ್ರ, ನಮಗ ಪ್ರಶಸ್ತಿ.
ಅವ್ರು ಕಳ್ಸ್ರಿ ಅವ್ರನ್ನ ಹೇಳ್ತಾನೆ.
ಏ, ಪಂಚಾಯತ್ಯಾಗ ಮೀಟಿಂಗ್ ಐತಿ, ನೀವು ಹೋರ್ಲಿ, ನೀವು ಮನೆಗೆ ಹೋಗ್ರಿ ನಿಮಗೆ.
ನಾವ್ ಅಲ್ಲೇ ಬರೋಣ್ರಿ, ಪಂಚಾಯತಿಗೆ ಬರೋಣ್ರಿ ಪ್ರಶಸ್ತಿ ಇಸ್ಕೊ.
ಹಾ ಹಾ, ಆಯ್ತು ಆಯ್ತು, ಅಲ್ಲಿ ಬರ್ರಿ ನೀವು.
ಹಾ, ಬರ್ತೇವ್ ಬರ್ರಿ.
ಊರೆಲ್ಲ ಸ್ವಚ್ಛ ಐತಿ.
ಹಾ.
ನಾವ ಈಗ ಅಡ್ಡಾಡಿ ಎಲ್ಲ ನೋಡ್ಕೊಂಡ್ ಬಂದೇವಿ.
ಏ ಹೌದ್ ಹೌದ್ರಿ, ನಮ್ಮ ಊರ್ ಭಾಳ ಸ್ವಚ್ಛ ಐತಿ.
ಈಗ ಅವ್ರಿಗೆ ಸ್ವಚ್ಛ ಇದಕ್ಕ ಅವ್ರಿಗೆ ಕಪ್ ಕೊಡೋಣ, ನಿಮ್ಮ ಊರಿಗೆ ಪ್ರಶಸ್ತಿ ಕೊಡೋಣ ಈಗ ಒಂದ್.
ಹ್ಮ್. ಆಯ್ತು ಆಯ್ತು ಆಯ್ತು, ಕೊಡ್ರಿ ಕೊಡ್ರಿ ಕೊಡ್ರಿ.
ಅಲ್ರಿ ಸರ, ನಾವು ನಮ್ಮ ಬಾಕಲ್ದಾಗೆಲ್ಲ ನಾವ ಮಕ್ಕೊಂಡೇವ್, ಯಾರು ಕಸ ಚಲ್ಬಾರ್ದಂತ ಅಷ್ಟು ಕ್ಲೀನ್ ನಾವ್ ಇಟ್ಕೊಂಡೇವ್. ನೀವು ಇವ್ರಿಗೆ ಕೊಡಾಕತ್ತೀರಲ್ ಕಪ್ಪ.
ನಾವ್ ರೋಡ್ನ್ಯಾಗ ಕಸ ಚಲ್ಬಾರ್ದ ಅಂತೇಳಿ ರೋಡ್ನ್ಯಾಗ ಮಕ್ಕೊಂದೇವ್, ನೀವು ನಮಗ್ ಕಪ್ ಕೊಡ್ಬೇಕು ನೀವು.
ಅಲ್ರಿ.
ಹೇಳ್ರಿ ಚರ್ಮನ್ರ ನೀವು.
ಅಲ್ಲಿ ನೀವು ಕಪ್ ಕೇಳಾಕ್ ಬಂದಿರಿ, ಹೋಗಿ ಹೋಗಿ ಅಲ್ಲೇ ರೋಡ್ನ್ಯಾಗ ಮಕ್ಕೊಂದಿರಿ, ಅಲ್ಲೇ ಕಸ ಚೆಲ್ತಾರ. ನಿಮ್ ಏರಿಯಾ ನೀವು ಕ್ಲೀನ್ ಇಟ್ಕೊಂಡಿಲ್ಲ. ಈಗ 2 ದಿನ ಅವ್ರು ಅಡ್ಡಾಡಿ ಅದನ್ನೆಲ್ಲ ನೋಡಿ ಇನ್ವೆಸ್ಟಿಗೇಷನ್ ಮಾಡಿದ ನಂತರ ಈಗ ಇವ್ರ ಏರಿಯಾ ಇದ್ದಂಗ ನಿಮ್ ಏರಿಯಾ ಇಲ್ಲ, ಅದಕ್ಕಾಗಿ ಅವ್ರು ತೀರ್ಮಾನ ಮಾಡಿದ್ರ ಅವ್ರಿಗೆ ಕೊಡೋಣ ಅಂತೇಳಿ. ಅಂತಾದ್ರ ನೀವು ರೋಡ್ನ್ಯಾಗ ಮಕ್ಕೋತೀರಿ ಹೆಂಗ್ರಲೇ? ನೀವು ರೋಡ್ನ್ಯಾಗ ಮಕ್ಕೊಂದ್ರಿ ಏನ್ ಒಂದ್ ಎದ್ದ ನೀರ್ ಕುಡಿಯಾಕ ಹೋಗ್ಬೇಕತ್ತೀರ, ನಾ ಬಂದಾಗ ನನ್ನ ನೀರ್ ಕೇಳ್ತೀರಿ ನೀವು.
ನಾವ್ ಕಸ ಚಲ್ಬಾರ್ದ ಅಂತೇಳಿ ಅಲ್ಲೇ ಮಕ್ಕೊಂದೇವ್ರಿ.
ರೋಡ್ನ್ಯಾಗ ಮಕ್ಕೊಂದೇವ್ರಿ.
ಅಷ್ಟ ಸೋಮೇರಿ ಇದೀರಿ, ಕಪ್ ಕೇಳಾಕ್ ಬಂದಿರ. ನಡ್ರಿಲ್ಲ ನಡ್ರಿ ನೀವು. ಏ ಸರ, ನೀವು ಅವ್ರಿಗೆ ಕೊಟ್ಟು ಮುಗಿಸ್ಬಿಡ್ರಿ. ಏ ನಡ್ರಿ ನೀವು, ಕೊಡ್ರಿ ಕೊಡ್ರಿ ಅವ್ರು.
ಬರ್ರಿ.
ನೀವು ಅವ್ರನ್ನ ತಗೊಂಡ್ ಏನ್ ಮಾಡ್ತೀರಿ? ಹಾ, ಚಪ್ಪಲಿ ಹೊಡ್ರಿಪ್ಪ. ಮರಿ ಸೋಮನ್ಗಳ ಎಲ್ಲಿದ್ದೀರು? ಹಾ ಹಾ ಹಾ, ಬರ್ರಿ ಬರ್ರಿ. ಯಾಕಂದ್ರ ಸರ್ ಅವರು ಅಡ್ಡಾಡಿ 2 ದಿನ ಇನ್ವೆಸ್ಟಿಗೇಷನ್ ಮಾಡಿದ್ರಲ್ಲ, ಅದಕ್ಕೆ ಅವ್ರ ಏರಿಯಾ ಸ್ವಚ್ಛ ಅದಾವ, ಅದಕ್ಕೋಸ್ಕರ ಹಂಗ್ ಮಾಡಿದ್ರ ಅವ್ರ. ಬರ್ರಿ ಇಲ್ಲಿ ಬರ್ರಿ, ನಿಮಗೂ ಪ್ರಶಸ್ತಿ ಐತ್, ಬರ್ರಿ ಬರ್ರಿ, ಕೊಡ್ತೇವೆ ಬರ್ರಿ.
ಯಾವ ಚೇರ್ಮನ್ ಫೋನ್ ಹಚ್ಚಿದ್ರ ನಮಗೂ ಪ್ರಶಸ್ತಿ ಐತೆ ಅಂತ, ಹೋಗ್ಬರ್ರಿ ಇಸ್ಕೊಂಬರೋಣ ಅದನ್ನು.
ಬರ್ರಿ ಬರ್ರಿ.
ಏ ಬರ್ರಿ ವಾ ತಮ್ಗಳ, ಬರ್ರಿ ವಾ.
ಮತ್ ನಮಗೂ ಪ್ರಶಸ್ತಿ ಐತಿ ಅಂತ ಫೋನ್ ಹಚ್ಚಿದ್ರಿ, ಮತ್ ಏನ್ ಕೊಡ್ರಿ ಪಾಟ್ ಪಾಟ್ ನಾವ್ ಮಕ್ಕೋಬೇಕಲ್ಲ.
ಏ ಆಯ್ತು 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 ಆಯ್ತು, ನಿಮಗೂ ಪ್ರಶಸ್ತಿ ಐತಿ. ಒಂದ್ ಕೆಲಸ ಮಾಡ್ರಿ, ಇನ್ ಮುಂದ ನಿಮ್ ಏರಿಯಾ ಅಷ್ಟ ಅಲ್ದ ಇನ್ ಊರಾಗ ಎಲ್ಲೇ ಕಸ ಬಿದ್ರುನು ಆ ಕಸ ತೆಗಿದಾತು, ಈಗ ಬಿದ್ದಿರೋ ಕಸ ಆತ. ನೀವ್ ಎಷ್ಟ್ ಸ್ವಚ್ಛ ಇಟ್ಕೋತಿರಲ್ಲ, ಮುಂದಿನ ಸಲ ಕರೆದ್ ನಿಮ್ಗ ಪ್ರಶಸ್ತಿ ಕೊಡಿಸ್ತಾನೆ. ಈಗ ಅವ್ರ ಸರ್ ಕೂಡ ನಾ ಮಾತಾಡೇನಿ, ನೀವ್ ಈಗ ಹೋಗ್ರಿ ನಿಮ್ ನಿಮ್ ಏರಿಯಾ.
ಈಗ ಪ್ರಶಸ್ತಿ ಅಯ್ಯೋ ಮಕ್ಕೊಂಬರ್ರಿ ನಾವ್ ಹೊಳ್ಳಿ.